ಇರಾನ್‌ಗೆ ನೇರ ವಾರ್ನ್ ಮಾಡಿದ ಇಸ್ರೇಲ್, ಬೆಂಜಮಿನ್ ನೆತನ್ಯಾಹು ಆರ್ಭಟ, ಇರಾನ್ ಶಾಕ್. ಮಧ್ಯಪ್ರಾಚ್ಯದಲ್ಲಿ ಪ್ರತೀಕಾರದ ಕಿಚ್ಚು ಜೋರಾಗ್ತಿದೆ. ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಮರ ಇನ್ನಷ್ಟು ಉಲ್ಬಣಗೊಳ್ತಾ ಇದೆ. ಇಸ್ರೇಲ್ ಎಲ್ಲಿ ತನಕ ಆಯಿಲ್ ಫೆಸಿಲಿಟಿ ಮೇಲೆ ದಾಳಿ ಮಾಡುತ್ತೆ ಎನ್ನುವ ಇರಾನ್ ಆತಂಕದ ನಡುವೆಯೇ ಇಸ್ರೇಲ್ ದೊಡ್ಡ ಎಚ್ಚರಿಕೆಯನ್ನ ಜಾರಿ ಮಾಡಿದೆ. ಖುದ್ದು ಇಸ್ರೇಲ್ ಪ್ರಧಾನಿಯಾಗಿರುವ ಬೆಂಜಮಿನ್ ನೆತನ್ಯಾಹು ಇರಾನ್ ಜನರನ್ನ ಉದ್ದೇಶಿಸಿ ಮಾತನಾಡಿ ಅತಿ ದೊಡ್ಡ ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ. ಇಸ್ರೇಲ್ ಮೇಲೆ ಇರಾನ್ ಮತ್ತೆ ಪ್ರತಿದಾಳಿ ಮಾಡಲು ಬಂದ್ರೆ ಸರಿ ಇರಲ್ಲ, ಪರಿಣಾಮ ತೀರಾ ಕೆಟ್ಟದಾಗಿ ಇರುತ್ತೆ. ಇರಾನ್ನ ಆರ್ಥಿಕತೆಯನ್ನು ಸಂಪೂರ್ಣ ನಾಶ ಮಾಡ್ತೇವೆ, ನಿಮ್ಮ ಆರ್ಥಿಕತೆ ಮತ್ತಷ್ಟು ಕುಸಿದು ಹೋಗುತ್ತೆ, ಜಾಗೃತ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಖಮೇನಿ ನಿಮ್ಮ ಹಣವನ್ನ ಕೊಳ್ಳೆ ಹೊಡೆದಿದ್ದಾನೆ, ದಂಗೆ ಏಳಿ ಇರಾನ್ ಜನರಿಗೆ ನೆತನ್ಯಾಹು ಕರೆ. ಹೌದು, ಅಕ್ಟೋಬರ್ನಲ್ಲಿ ನಡೆದ ದಾಳಿಯಲ್ಲಿ ಇಸ್ರೇಲ್ಗೆ ಹೆಚ್ಚೇನೂ ಡ್ಯಾಮೇಜ್ ಆಗಿಲ್ಲ. ಆದರೆ ಇಸ್ರೇಲ್ ಮೇಲೆ ನಡೆಸಿದ ದಾಳಿಯಲ್ಲಿ ಇರಾನ್ಗೆ ಹತ್ತೊಂಬತ್ತು ಸಾವಿರ ಕೋಟಿ ಲಾಸ್ ಆಗಿದೆಯಂತೆ. ಇದೇ ಹಣವನ್ನ ಟ್ರಾನ್ಸ್ಪೋರ್ಟ್ ಬಜೆಟ್ ಅಥವಾ ಶಿಕ್ಷಣದ ಬಜೆಟ್ಗೆ ಬಳಸಿಕೊಳ್ಳಬಹುದಿತ್ತು. ಆದರೆ ನಿಮ್ಮ ಸುಪ್ರೀಂ ಲೀಡರ್ ಖಮೇನಿ ಹಾಗೆ ಮಾಡಲಿಲ್ಲ. ನಿಮ್ಮ ಹಣವನ್ನ ಕೊಳ್ಳೆ ಹೊಡೆದಿದ್ದಾನೆ. ಇಡೀ ಜಗತ್ತೇ ನಿಮ್ಮ ವಿರುದ್ಧ ತಿರುಗಿ ಬೀಳುವಂತೆ ಖಮೇನಿ ಮಾಡಿದ್ದಾನೆ. ನೇರವಾಗಿ ಖಮೇನಿ ಆಡಳಿತದ ವಿರುದ್ಧ ದಂಗೆ ಏಳಿ ಅಂತ ಇರಾನ್ ಜನತೆಗೆ ಕರೆ ನೀಡುವ ಪ್ರಯತ್ನವನ್ನ ಇಲ್ಲಿ ನೆತನ್ಯಾಹು ಮಾಡಿದ್ದಾರೆ. ಇರಾನ್ ತೈಲ ಘಟಕದ ಮೇಲೆ ನೆತನ್ಯಾಹು ಕಣ್ಣು. ಇರಾನ್ ತನ್ನ ಆದಾಯವನ್ನ ನೆಚ್ಚಿಕೊಂಡಿದ್ದೇ ತೈಲ ಘಟಕದ ಮೇಲೆ. ಇದನ್ನೇ ನಾಶ ಮಾಡಲು ನೆತನ್ಯಾಹು ದಿಟ್ಟ ನಿರ್ಧಾರ ಮಾಡಿದಂತಿದೆ. ಈ ಹಿಂದೆ ನಾವು ಉದ್ದೇಶಪೂರ್ವಕವಾಗಿ ತೈಲ ಘಟಕದ ಮೇಲೆ ದಾಳಿ ಮಾಡಿಲ್ಲ, ಆದರೆ ಮುಂದೆ ಏನಾದರೂ ನಮ್ಮ ಸುದ್ದಿಗೆ ಬಂದ್ರೆ ನಿಮ್ಮ ಆಯಿಲ್ ಫೆಸಿಲಿಟಿಯನ್ನ ಧ್ವಂಸ ಮಾಡ್ತೇವೆ ಅಂತ ನೇರವಾಗಿ ನೆತನ್ಯಾಹು ವಾರ್ನಿಂಗ್ ಕೊಟ್ಟಿದ್ದಾರೆ. ಹೀಗಾಗಿ ಇರಾನ್ಗೆ ಬಿಗ್ ಶಾಕ್ ಕೊಟ್ಟಂತಾಗಿದೆ. ಸೌದಿ ನೇತೃತ್ವದಲ್ಲಿ ಮುಸ್ಲಿಂ ರಾಷ್ಟ್ರಗಳ ಮೀಟಿಂಗ್, ಇಸ್ರೇಲ್ ಕಟ್ಟಿಹಾಕಲು ಬಿಗ್ ಪ್ಲಾನ್. ಇನ್ನು ಲೆಬನಾನ್ ಹಾಗೂ ಗಾಜಾ ಮೇಲೆ ಇಸ್ರೇಲ್ ನಡೆಸುತ್ತಿರುವ ದಾಳಿ ವಿಚಾರವಾಗಿ ಸೌದಿ ನೇತೃತ್ವದಲ್ಲಿ ಮುಸ್ಲಿಂ ರಾಷ್ಟ್ರಗಳ ಗುಂಪು ಮೀಟಿಂಗ್ ಮಾಡಿದೆ. ಸಭೆಯಲ್ಲಿ ಎರಡು ದೊಡ್ಡ ನಿರ್ಧಾರಗಳನ್ನ ಕೈಗೊಳ್ಳಲಾಗಿದೆಯಂತೆ. ಅದೇನಪ್ಪಾ ಅಂದ್ರೆ, ವಿಶ್ವಸಂಸ್ಥೆಯಲ್ಲಿ ಇಸ್ರೇಲ್ ಮೆಂಬರ್ಶಿಪ್ ಅನ್ನ ಸ್ಥಗಿತಗೊಳಿಸುವಂತೆ ಈ ರಾಷ್ಟ್ರಗಳು ಒತ್ತಾಯ ಮಾಡಿವೆ. ಅಲ್ಲದೆ ಯುದ್ಧದ ವಿಚಾರವಾಗಿ ಇಸ್ರೇಲಿಗೆ ಶಸ್ತ್ರಾಸ್ತ್ರಗಳನ್ನ ಹಾಗೂ ಮದ್ದುಗುಂಡುಗಳನ್ನ ಕೊಡುತ್ತಿರುವುದನ್ನ ಎಲ್ಲಾ ರಾಷ್ಟ್ರಗಳು ನಿಲ್ಲಿಸಬೇಕು ಅಂತ ಕರೆ ಕೊಟ್ಟಿದ್ದಾರಂತೆ. ಈ ಮೂಲಕ ಎರಡು ಪ್ರಮುಖ ನಿರ್ಣಯಗಳನ್ನ ಸೌದಿ ನೇತೃತ್ವದಲ್ಲಿ ಮುಸ್ಲಿಂ ರಾಷ್ಟ್ರಗಳ ಗುಂಪು ಕೈಗೊಂಡಿದೆ. ಒಟ್ಟಿನಲ್ಲಿ ಇರಾನ್ ಇಸ್ರೇಲ್ ಪ್ರತೀಕಾರದ ಜ್ವಾಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಇಸ್ರೇಲ್ ಇದೀಗ ಇರಾನ್ ಆರ್ಥಿಕತೆಯ ಮೇಲೆ ಕಣ್ಣಿಟ್ಟಿದ್ದು ಅದನ್ನೇ ಬುಡ ಸಮೇತ ತೆಗೆಯಲು ಮುಂದಾಗ್ತಾ ಇದೆ. ನೆತನ್ಯಾಹು ಹೇಳಿಕೆ ಬೆನ್ನಲ್ಲೇ ಇರಾನ್ ಅಲರ್ಟ್ ಆಗಿದ್ದು ಮುಂದಿನ ಯೋಜನೆಗಳನ್ನ ಹೇಗೆ ರೂಪಿಸುತ್ತೆ ಕಾದ್ ನೋಡಬೇಕಿದೆ. ಅಲ್ಲದೆ ನೆತನ್ಯಾಹು ಈ ಹೇಳಿಕೆಯಿಂದ ಯುದ್ಧದ ತೀವ್ರತೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.